ಯಲ್ಲಾಪುರದಲ್ಲಿ ಗ್ರಾಮದೇವಿ ಜಾತ್ರೆ ಪ್ರಯುಕ್ತ ಮೊದಲನೇ ಹೊರಮಂಗಳವಾರ ಆಚರಣೆ. ಜನವರಿ ಇಪ್ಪತ್ತರಂದು ಸಂಜೆ ಸುಮಾರು ನಾಲ್ಕು ಗಂಟೆಗೆ ಪಟ್ಟಣದ ಗ್ರಾಮದೇವಿಯರ ಜಾತ್ರೆಯ ನಿಮಿತ್ತ ಮೊದಲ ಹೊರಮಂಗಳವಾರ ಆಚರಣೆ ಯಶಸ್ವಿಯಾಗಿ ನಡೆಯಿತು. ಫೆಬ್ರವರಿ ಹನ್ನೊಂದರಂದು ಗ್ರಾಮದೇವಿಯ ಜಾತ್ರೆ ನಿಮಿತ್ತ ಮೂರು ಹೊರಮಂಗಳವಾರ ಆಚರಣೆ ಮಾಡಲಾಗುತ್ತಿದ್ದು, ಮೊದಲ ಹೊರಮಂಗಳವಾರ ಜನವರಿ ಇಪ್ಪತ್ತರಂದು ಎಲ್ಲ ಜಾತಿ ಧರ್ಮದವರು ಸೇರಿದಂತೆ ವ್ಯಾಪಾರ ವ್ಯವಹಾರಗಳನ್ನು ಬದಿಗಿಟ್ಟು ಬೆಳಗ್ಗೆ ಹತ್ತು ಗಂಟೆಯಿಂದ ಪಟ್ಟಣದ ಉದ್ಯಾನವನ, ಹೊರವಲಯದ ತೋಟಗಳಿಗೆ ಹೋಗುವ ದೃಶ್ಯ ಕಂಡುಬಂದಿತು. ಈ ಸಂದರ್ಭದಲ್ಲಿ ದೇವಿಯರು ಮನೆ ಮನೆಗೆ ತೆರಳಿ ಜಾತ್ರೆಗೆ ಆಹ್ವಾನಿಸುತ್ತಾರೆ ಎನ್ನುವ ಪ್ರತೀತಿ ಇರುವುದರಿಂದ ಪಟ್ಟಣ ವ್ಯಾಪ್ತಿಯಲ್ಲಿ ಮನೆಯಲ್ಲಿ ಪೂಜೆ ಸಲ್ಲಿಸಿ ಅಡುಗೆ ಮಾಡಿಕೊಂಡು ಬುತ್ತಿಯೊಂದಿಗೆ ಬೆಳಗ್ಗೆ ಹತ್ತು ಗಂಟೆಗೆ ಮನೆಗಳಿಗೆ ಬೀಗ ಹಾಕಿ ಊರ ಹೊರವಲಯಕ್ಕೆ ತೆರಳುತ್ತಾರೆ. ಮನೆಗೆ ಬೀಗ ಹಾಕಿದ ನಂತರ ಏನೇ ಮರೆತರೂ ಬೀಗ ತೆಗೆಯದೆ ಹಾಗೆ ಹೊರಹೋಗಬೇಕು ಎಂಬ ನಿಯಮವನ್ನು ಕಟ್ಟುನಿಟ್ಟಾಗಿ ಪಾಲಿಸುತ್ತಾರೆ. ಪಟ್ಟಣದ ಐಬಿ ಉದ್ಯಾನವನ ಹಾಗೂ ಸಸ್ಯೋದ್ಯಾನದಲ್ಲಿ ಜನ ಹೆಚ್ಚಿನ ಸಂಖ್ಯೆಯಲ್ಲಿ ಜಮಾಯಿಸಿದ್ದರು. ಇನ್ನುಳಿದಂತೆ ಕೆಲ ಜನ ಹತ್ತಿರದ ಪ್ರವಾಸಿ ತಾಣಗಳತ್ತ ಮುಖ ಮಾಡಿದ್ದರೆ, ಇನ್ನು ಕೆಲವರು ಹತ್ತಿರದ ತೋಟ ಬೇನಗಳಲ್ಲಿ ಕುಟುಂಬದವರೊಡನೆ ಸಮಯ ಕಳೆದರು. ಸಂಜೆ ನಾಲ್ಕು ಗಂಟೆಯ ನಂತರ ಮನೆಗಳಿಗೆ ತೆರಳಿದರು. ಧಾರ್ಮಿಕ ಕಾರಣವಾದರೂ ತಮ್ಮ ತಮ್ಮ ಕುಟುಂಬದವರೊಡನೆ, ಬಂಧು ಮಿತ್ರರೊಡನೆ ಸಮಯ ಕಳೆಯಲು ಇದೊಂದು ಒಳ್ಳೆಯ ಅವಕಾಶವೆಂದು ಭಾವಿಸಿ ಜನ ಸಂತಸದಿಂದ ಹಾಗೂ ಧಾರ್ಮಿಕ ಭಾವನೆಯಿಂದ ಈ ಆಚರಣೆಯನ್ನು ಪಾಲಿಸುತ್ತಾ ಬಂದಿದ್ದಾರೆ. ಮುಂದಿನ ಹೊರಬೀಡು ಜನವರಿ ಇಪ್ಪತ್ತೇಳು ಹಾಗೂ ಫೆಬ್ರವರಿ ಮೂರರಂದು ನಡೆಯಲಿದೆ.
ಫೋಟೋ ಫೋಟೋ ಬೇಡಲ್ಲ.
ಫೋಟೋ.